ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಡಿಸಿಎಂ ಶಿವಕುಮಾರ್ ಸಿಎಂ ಆಗೋದು ಎಲ್ಲರ ಸಂಕಲ್ಪ, ನೊಣವಿನಕೆರೆ ಸ್ವಾಮೀಜಿ ಸ್ಫೋಟಕ ಭವಿಷ್ಯ. ಮಾರ್ಚ್ 6ರಂದು ಜೆಡಿಎಸ್ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾ ಮೆರವಣಿಗೆ, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿಕೆ. ವಿಶ್ವವಿದ್ಯಾನಿಲಯ ಉಳಿಸಲು ಸಮಿತಿ ಅಸ್ತಿತ್ವಕ್ಕೆ ಮಾರ್ಚ್ 16ರಂದು ದುಂಡು ಮೇಜಿನ ಸಭೆ, ಮಾರ್ಚ್ 19ರಂದು ಬೃಹತ್ ಪ್ರತಿಭಟನಾ ಸಭೆ, ಸಮಿತಿ ಅಧ್ಯಕ್ಷ ವೈಎಸ್ ವೀರಭದ್ರಪ್ಪ ಹೇಳಿಕೆ. ವಾರ್ತೆಗಳ ವಿವರ. ಸದ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆ ಕುರಿತು ಭಾರೀ ಚರ್ಚೆ ನಡೆಯುತ್ತಿದ್ದು, ಒಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗುತ್ತಾರೆಂದು ಹಲವರು ಭವಿಷ್ಯ ನುಡಿದರೆ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸುತ್ತಿದ್ದಾರೆ. ಇದರ ಮಧ್ಯೆ ನೊಣವಿನಕೆರೆಯ ಶಿವಯೋಗೇಶ್ವರ ಶಿವಾಚಾರ್ಯರು ಡಿಕೆ ಶಿವಕುಮಾರ್ ಸಿಎಂ ಆಗುವುದು ಎಲ್ಲರ ಸಂಕಲ್ಪವಾಗಿದೆ ಎಂದು ಸ್ಫೋಟಕವಾದ ಭವಿಷ್ಯ ನುಡಿದಿದ್ದಾರೆ. ನೊಣವಿನಕೆರೆಯ ಸೋಮೆಕಟ್ಟೆ ಶಿವಯೋಗೇಶ್ವರ ಶಿವಾಚಾರ್ಯರು ಈ ಒಂದು ಭವಿಷ್ಯ ನುಡಿದಿದ್ದು, ಡಿಕೆ ಶಿವಕುಮಾರ್ ಸಿಎಂ ಆಗಬೇಕೆಂಬುದು ಎಲ್ಲರ ಆಸೆಯಾಗಿದೆ. ರೈತರು, ಸದ್ಭಕ್ತರು, ವರ್ತಕರು ಸೇರಿದಂತೆ ಎಲ್ಲರ ಆಶಯ ಡಿಕೆ ಶಿವಕುಮಾರ್ ಸಿಎಂ ಆಗಬೇಕೆಂಬುದು ಇದೆ. ಡಿಕೆ ಶಿವಕುಮಾರ್ ಸಿಎಂ ಆಗಲು ಯೋಗ್ಯವಾದ ವ್ಯಕ್ತಿ. ಡಿಕೆ ಶಿವಕುಮಾರ್ ಸಿಎಂ ಆಗಬೇಕು ಎಂಬ ಸಂಕಲ್ಪವಿದೆ. ಡಿಕೆ ಸಿಎಂ ಆಗಬೇಕೆಂಬುದು ನಮ್ಮ ಮಠದ ಆಶೀರ್ವಾದವೂ ಇದೆ. ಒಂದು ದಿನ ಡಿಸಿಎಂ ಆಗುತ್ತಾರೆಂದು ನಾವು ಹರಸುತ್ತಾ ಇದ್ದೇವೆ. ಡಿಕೆಶಿ ಸಿಎಂ ಆಗುವುದು ದಿನಗಳಲ್ಲಿ ಹೇಳೋಕೆ ಆಗುವುದಿಲ್ಲ. ಡಿಕೆಶಿ ಸಿಎಂ ಆಗುವುದು ಎಲ್ಲರ ಸಂಕಲ್ಪವಾಗಿದೆ ಎಂದು ಯಾದಗಿರಿಯ ಅಬ್ಬೆ ತುಮಕೂರಿನಲ್ಲಿ ನೊಣವಿನಕೆರೆಯ ಸ್ವಾಮೀಜಿ ಭವಿಷ್ಯ ನುಡಿದರು.
ರಾಜಕಾರಣಿಯ ಸಂಬಂಧ ಅದು ನಾವು ರಾಜಕೀಯವರೆಲ್ಲ, MLA ಎಲ್ಲ, MP ಎಲ್ಲ, ಅದಕ್ಕೆ ಸಂಬಂಧಪಟ್ಟಂಥದ್ದಲ್ಲ. ಧರ್ಮದೃಷ್ಟಿಯಿಂದ ಯಾರು ಮಠಕ್ಕೆ ಭಕ್ತರು ಬರ್ತಾರೋ ಅವ್ರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದಾಗಿರ್ತಕ್ಕಂತೆ. ರಾಜರಾಜದಲ್ಲಿ ಅಲ್ಲಿ ನಡೆಯಿರ್ತಕ್ಕಂಥ ಸಂದರ್ಭ ಇರ್ತತಿ. ರಾಜ ಪ್ರತ್ಯಕ್ಷ ದೇವತಾ ಅಂತಕ್ಕಂಥ ಮಾತನ್ನು ಒಂದು ಕಾಲದಲ್ಲಿ ಋಷಿ ಪುಂಗವರು, ಮಹಾತ್ಮರು ನುಡಿದಂಥ ಮಾತಿದೆ. ಇವತ್ತು ಕೂಡ ಆ ಒಂದು ರಾಜಕೀಯದಲ್ಲಿ ಒಳ್ಳೆ ಮುತ್ಸದ್ದಿಯಾಗಿರ್ತಕ್ಕಂಥ ಒಳ್ಳೆ ರಾಜಕೀಯ ವ್ಯಕ್ತಿಯನ್ನು ಸಮಾಜ ಗುರುತಿಸಲಿ, ಉತ್ತಮವಾಗಿರ್ತಕ್ಕಂಥ ಒಂದು ಸೌಹಾರ್ದತೆಯ ರಾಜ್ಯ ಪುತ್ರನಾಗಿರ್ತಕ್ಕಂಥವರು ಆ ಒಂದು ಸ್ಥಾನಮಾನಕ್ಕೆ ಅಲಂಕರಿಸಿ ಎಲ್ಲ ರೈತರರು ಮತ್ತು ರಾಜಕೀಯ ಮುತ್ಸದ್ದಿಗಳು ಮತ್ತು ವರ್ತಕರು ಮತ್ತು ಇಲ್ಲಿ ಈ ಒಂದು ವ್ಯವಸ್ಥಿತವಾದಂಥ ಕೆಲ ಸಮಾಜದ ಒಂದು ಕಣ್ಮಣಿಯಾಗಿ ಬೆಳೀತಕ್ಕಂಥ ಯೋಗ್ಯವಾದ ವ್ಯಕ್ತಿಯನ್ನು ಸಮಾಜ ಆಯ್ಕೆ ಮಾಡಿಕೊಡಲಿ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳ್ತಾ ಇದ್ದೇವೆ. ಸಹಜ ಅದು ಪುಣ್ಯಕ್ಷೇತ್ರದ ದರ್ಶನ 140 ವರ್ಷಕ್ಕೊಂದ್ಸತ್ತಿಗೆ ಆ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ನಮ್ಮ ಶಾಸ್ತ್ರದ ಪ್ರಕಾರ ಶನಿ ಮತ್ತು ರವಿ ಮತ್ತು ಚಂದ್ರ ಏಕಕಾಲದಲ್ಲಿ ಆ ಒಂದು ಪವಿತ್ರವಾದ ತ್ರಿಕಾಲ ನದಿಯಲ್ಲಿ ಗಂಗಾ ಸ್ನಾನ ಮಾಡಿದ್ರು ಅಂತಕ್ಕಂಥ ಇತಿಹಾಸ ಇರ್ತಕ್ಕಂಥದ್ದು. ಆ ಒಂದು ಪವಿತ್ರ ಗಂಗಾ ಸ್ನಾನಕ್ಕೆ ನಾವು ಕೂಡ DK ಶಿವಕುಮಾರಲ್ಲಿ ಹೋಗಿ ಒಂದು ಸಂಕಲ್ಪವನ್ನು ಮಾಡಿ ರಾಜ ಪ್ರತ್ಯಕ್ಷ ದೇವತ ಅಂತಕ್ಕಂಥ ವ್ಯಕ್ತಿ ಆ ಗಂಗಾದೇವತೆ ಅವರಿಗೆ ಆಶೀರ್ವಾದ ಮಾಡಲಿ ಅಂತಕ್ಕಂಥ ಸಂಕಲ್ಪದಲ್ಲಿ ಪಾಲ್ಗೊಂಡವರಾಗಿರ್ತೀವಿ. ಎಲ್ಲರ ಆಶೆಯೇ ಇದೆ, ರೈತರದು, ಸದ್ಭಕ್ತರದು, ವರ್ತಕರದು ಎಲ್ಲರ ಆಸೆ ಇದೆ. ಆ ವ್ಯಕ್ತಿ ಒಬ್ಬ ಯೋಗ್ಯವಾದಂಥ ವ್ಯಕ್ತಿ ಇದ್ದಾನೆ, ಅವರು ಮುಖ್ಯಮಂತ್ರಿಗಳಾಗಬೇಕು ಅಂತ ತಮ್ಮೆಲ್ಲರ ಸಂಕಲ್ಪ ಇದೆ. ನಮ್ಮ ಶ್ರೀಮಠದ ಆಶೀರ್ವಾದ ಇದೆ, ಒಂದು ದಿನ ಅವರು ಆಗ್ತಾರ ಅಂತಕ್ಕಂಥ ಮಾತನ್ನು ಕೂಡ ನಾವು ಹರಿಸ್ತಾ ಇದ್ದೀವಿ. ದಿನಗಳಲ್ಲಿ ಹೇಳೋಕ್ಕಾಗಂಗಿಲ್ಲ, ದಿನಗಳನ್ನು ಚರ್ಚೆ ಮಾಡಿದಾಗ ನೀವು ನೋಡ್ತಾ ಇದ್ದೀರಲ್ಲ, ದಿನನಿತ್ಯದಲ್ಲಿ ನಡೀತಕ್ಕಂಥ ಚರ್ಚೆ, ವಾದ ವಿವಾದಗಳು ಹೇಗೆ ನಡೀತಾ ಇದೆ ಒಂದು ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲರ ಸಂಕಲ್ಪ ಇದೆ, ನಮ್ಮ ಶ್ರೀಮಠದ ಆಶೀರ್ವಾದನೂ ಇದೆ. ನಾವೀಗ ಅಬ್ಬೆ ತುಮಕರ ವಿಶ್ವಾರಾಧ್ಯ ಶಿವಾಚಾರ್ಯ ಗದ್ದಿಗೆಗೂ ಬಂದಿದ್ದೀನಿ, ಆ ಭಗವಂತನ ಆಶೀರ್ವಾದ ಸಿಗಲಿ. ಶ್ರೀಶೈಲ ಜಗದ್ಗುರು ಬಂದಿದ್ದಾರೆ, ಆ ಪರಮಾತ್ಮನ ಆಶೀರ್ವಾದ ಅವರು ಸಿಗಲಿ. ಆದಷ್ಟು ಬೇಗ ನಿಮ್ಮ ಸಂಕಲ್ಪದ ಮೇರೆಗೆ ಆ ವ್ಯಕ್ತಿ ರಾಜ ಪ್ರತ್ಯಕ್ಷ ದೇವನಾಗಿ ಬಡವರ, ರೈತರ ಮತ್ತು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಯಾಗಿ.
ಜೆಡಿಎಸ್ ಪಕ್ಷದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಮಾರ್ಚ್ 6ರ ಗುರುವಾರದಂದು ಹೇಮಾವತಿ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ತಿಳಿಸಿದರು.
ನಾಳೆ ಹೇಮಾವತಿ ಸ್ಟ್ಯಾಚ್ಯೂಯಿಂದ 11:30ಗೆ ಅಲ್ಲಿಂದ ಶುರುವಾಗಿ DC ಕಚೇರಿವರೆಗೂ ಸಹ ನಾವು ಪ್ರತಿಭಟನೆ ಮಾಡ್ತಿದ್ದೇವೆ.
11 ಗಂಟೆ.
ಪ್ರಮುಖವಾಗಿ ತಮಗೆಲ್ಲ ಗೊತ್ತಿದೆ, ಅನ್ನಭಾಗ್ಯ ಯೋಜನೆ ಕಳೆದ 4 ತಿಂಗಳಿಂದಲೂ ಸಹ ಅವ್ರೇನು ಅಶ್ಯೂರ್ ಮಾಡಿದರು 70 ರೂಪಾಯಿ ಆಗ್ತೀವಿ ಅಂತ, ಆ ದುಡ್ಡು ಬಿಡುಗಡೆ ಆಗಲಿಲ್ಲ. ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಅಕ್ಕಿನೇ ಅವ್ರ ಹೆಸರು ಹಾಕ್ಕೊಂಡು ಅನ್ನಭಾಗ್ಯ ಅಂತ ಸ್ಕೀಮ್ ಮಾಡ್ಕೊಂಡು ಅನ್ನದ ರಾಮ ಅಂತ ಕರ್ಸ್ಕೊಂಡ್ರೆ ವಿನ ಅವ್ರು 10 kg ಕೊಡ್ತೀವಿ ಅಂತ ಹೇಳಿದ್ರು. ನಾವೆಲ್ಲ ತಿಳ್ಕೊಂಡಿದ್ದು 5 kg ಕೇಂದ್ರ ಸರ್ಕಾರ ಜೊತೆಗೆ ಅವ್ರು 10 kg ಬರುತ್ತೆ, ಟೋಟಲ್ 15 kg ಸಿಗುತ್ತೆ. ಆ ಒಂದು ಆಶೆಯನ್ನು ನಾವು ಇಟ್ಕೊಂಡಿದ್ದು. ಏನೇ ಅವರು ಪ್ಲಸ್ 5 ಕೊಡ್ತೀವಿ ಅಂದರು, ಎಲ್ಲೂ ಅಕ್ಕಿ ಸಿಗ್ತಾ ಇಲ್ಲ. 70 ರೂಪಾಯಿ ನಾವು ಸೇರ್ಸ್ಕೊಡ್ತೀವಿ ಅಂತ ಹೇಳಿದರು. ಆ 70 ರೂಪಾಯಿ ಕಳೆದ 4 ತಿಂಗಳಿಂದ ಬಿಡುಗಡೆ ಆಗಲಿಲ್ಲ. ಇವತ್ತು ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಅಕ್ಕಿ ರೇಟು 15 ರೂಪಾಯಿ 10 ರೂಪಾಯಿ kg ಎಲ್ಲೂ ಇಲ್ಲ. ಅವ್ರು ಏನು 70 ರೂಪಾಯಿ ಬಿಡುಗಡೆ ಮಾಡ್ತಿದ್ದಾರೆ, ಅದು ಕೇವಲ 1 ಅಥವಾ 2 kg. ಉತ್ತಮವಾದಂಥ ಅಕ್ಕಿ ಅಂದರೆ 1 kg, ಮಧ್ಯಮ ವರ್ಗದವ್ರು ತೆಗೆದುಕೊಳ್ತಕ್ಕಂಥ ಅಕ್ಕಿ ಅಂದರೆ 2 kg ಸಿಗ್ಬೋದು ಅಷ್ಟೇ. ಅದನ್ನು ಸರಿಯಾಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋದು ಒಂದು. ಅದ್ರ ಜೊತೆಗೆ ಭಾಗ್ಯಲಕ್ಷ್ಮಿ ಇವ್ರದ್ದೇನು ಎಲ್ಲರೂ ರಾಜ್ಯದಲ್ಲಿ ಚುನಾವಣೆ ಆಗುತ್ತೆ ಅಂದರೆ ಬಿಡುಗಡೆ ಮಾಡ್ತಕ್ಕಂಥ ಸ್ಕೀಮ್ ಅಷ್ಟೇ. ಗೃಹಲಕ್ಷ್ಮಿ ಚನ್ನಪಟ್ಟಣ ಚುನಾವಣೆ ಆಯಿತು, ಆಗ ಬಿಡುಗಡೆ ಮಾಡಿದರು. ಅದಾದ ನಂತರ ಮತ್ತೆ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಕಳೆದ 4 ತಿಂಗಳಿಂದಲೂ ಸಹ ಗೃಹಲಕ್ಷ್ಮಿ ಯೋಜನೆ ಅಮೌಂಟನ್ನು ಬಿಡುಗಡೆ ಮಾಡಿಲ್ಲ. ಸರಿಯಾಗಿ ಎಲ್ಲರಿಗೂ ಸಹ ಸಿಗ್ತಕ್ಕಂಥದ್ದು ಆಗಲಿಲ್ಲ, ಕೆಲವರಿಗೆ ಮಾತ್ರ ಸಿಗ್ತಕ್ಕಂಥದ್ದು. ಇನ್ನೂ ಆ ಯೋಜನೆಯಿಂದ ಹಲವಾರಷ್ಟು ಮಹಿಳೆ ಕುಟುಂಬಗಳು ಉಳಿದಿದ್ದಾವೆ, ಅವನು ಸಹ ಸೇರಿಸ್ಕೊಳ್ಬೇಕು. ಅದಕ್ಕೆ ಮೇನು ಆಧಾರವಾಗಿ ನಮಗೆ ಇದ್ರ ಕಾರ್ಡ್ ಕೊಡಿ ಅಂತ ಕೇಳ್ತಾರೆ, ಅಂಥದ್ದು BPL card ಅಂತ. ಎಷ್ಟೋ ಜನ BPL ಕಾರ್ಡನ್ನು ಮಾಡ್ಸೋಕ್ಕೆ ಅವಕಾಶನೇ ಕೊಟ್ಟಿಲ್ಲ, ಅಪ್ಲೈ ಮಾಡೋಕ್ಕೆ ಅವಕಾಶ ಇಲ್ಲ ಕಳೆದ 3 ತಿಂಗಳಿಂದಲೂ ಸಹ. ಅದರಿಂದ ಹೊರತಾಗಿರ್ತಕ್ಕಂಥ BPL ಕಾರ್ಡುಗೂ ಹೊರತಾಗಿದ್ದ ಅನೇಕ ಕುಟುಂಬಗಳಿದ್ದಾವೆ, ಅದನ್ನು ಸಹ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಸರ್ಕಾರನ ಆಗ್ರಹಿಸ್ತಕ್ಕಂಥದ್ದು. ಗೃಹಜ್ಯೋತಿ ಕತೆ ಬಿಟ್ಟೇ ಬಿಡಿ, ಯಾಕೆ ಅಂತಂದರೆ 10% ಜಾಸ್ತಿ ಮಾಡಿದ್ರು, ಅವನಿಗೂ 200 ಯೂನಿಟು, ಇವರಿಗೂ ಕಾಕಾ ಸಾಹೇಬಿಗೂ 200 ಯೂನಿಟ್ ಅಂತ ಹೇಳಿದವರು. ಲಾಸ್ಟಿಗೆ ಅವ್ರೇನು ಯೋಜನೆಯಲ್ಲಿ ಪಡಿತಿದ್ದಾರೆ, ಇಲ್ಲಿವರೆಗೆ ಏನು ಉಪಯೋಗಿಸ್ತಿದ್ದಾರೆ ಅದಕ್ಕೆ 10% ಕೊಡ್ತೀವಿ ಅಂತ ಹೇಳಿದರು. ಅದು ಸಹ ಸರಿ ಆಗಲಿಲ್ಲ. ಆ ಗೃಹ ಜ್ಯೋತಿ ಕೊಡ್ತೀವಿ ಮತ್ತೊಂದು ಮಗದೊಂದು ಅಂದ್ಕೊಂಡು ರೈತರಿಗೆ ಕೊಡ್ತಕ್ಕಂಥ ಕರೆಂಟನ್ನೇ ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತು ಒಂದು TC ಹಾಕ್ಸ್ಬೇಕು ಅಂತಂದರೆ 3 ಲಕ್ಷ ರೂಪಾಯಿ ಸ್ವಂತ ನೀವು ಹಾಕ್ಸ್ಕೊಳ್ಳಿ ಅಂತ ನಾವು ಬರೀ ಇದನ್ನು ಮಾಡಿಕೊಡ್ತೀವಿ ಅಂತ ಎಸ್ಟಿಮೇಟ್ ಕೊಡ್ತೀವಿ, ಎಸ್ಟಿಮೇಟ್ ಕಾಸ್ಟ್ ನಮಗೆ ಕೊಡಿ, 3 ಲಕ್ಷ 4 ಲಕ್ಷ ಆಗುತ್ತೆ ಅಂತ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಬಂದಿದೆ. ರೇವಣ್ಣರಿದ್ದಂಥ ಸಂದರ್ಭದಲ್ಲಿ MSS ಸ್ಟೇಷನ್ಗಳು ಹಲವಾರು ಆಗಿದ್ದು, ಇವತ್ತು ಒಂದೇ ಒಂದು ಕಳೆದ 2 ವರ್ಷದಿಂದ ಇಡೀ ಜಿಲ್ಲೆಯಲ್ಲಿ ಒಂದೇ MS station ಆಗಲಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರು ಕರೆಂಟ್ ಕೊಡ್ತೀವಿ ಅಂತಂದ್ರೂ ಸಹ ಕರೆಂಟ್ ಸರಿಯಾಗಿ ಸರಬರಾಜು ಆಗ್ತಾ ಇಲ್ಲ. ದಯಮಾಡಿ TCದಾಗಲಿ ರೇಟ್ ಇಳಿಸ್ಬೇಕು. ಅನೇಕ ಜನ ರೈತರು ಹೊಸ ಬಾವಿ ಕೊಡಿಸ್ಬಿಟ್ಟು ಆ ಜಾತಕ ಪಕ್ಷಿ ಅಂತ ಕಾಯ್ತಿದ್ದಾರೆ. ಅದ್ರ ಜೊತೆಗೆ ಅನೇಕ ಯೋಜನೆಗಳ ಮೂಲಕ ಗಂಗಾ ಕಲ್ಯಾಣ ಇರ್ಬೋದು, ಮತ್ತೊಂದು ಮಗದೊಂದು ಯೋಜನೆ ಮೂಲಕ ಸರ್ಕಾರ ಕೊಟ್ಟಿದ್ದ ಯೋಜನೆ ಕರೆಂಟ್ ಸರಿಯಾಗಿ ಕೊಡದಲ್ಲೇ ಅವು ಸಹ ಉಳಿರ್ತಕ್ಕಂಥದ್ದಾಗಿದೆ. ಈ ಗೃಹಲಕ್ಷ್ಮಿನೂ ಸರಿಯಾಗಲಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಜೊತೆಗೆ ಇಡೀ ವಿದ್ಯುತ್ ವ್ಯವಸ್ಥೆಯನ್ನೇ ಇವತ್ತು ಆಕಾರ ಇರ್ತಕ್ಕಂಥ ಸ್ಥಿತಿ ಮಾಡಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, HDCC bank ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜು, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಮಾಜಿ ಅಧ್ಯಕ್ಷ ಸೈಯದ್ ಅಖ್ತರ್, ವಕೀಲರಾದ ಶೇಷಾದ್ರಿ ಇತರರು ಉಪಸ್ಥಿತರಿದ್ದರು. ಮಾರ್ಚ್ 16ರಂದು ದುಂಡು ಮೇಜಿನ ಸಭೆ ಹಾಗೂ ಮಾರ್ಚ್ 19ರಂದು ಬೃಹತ್ ಪ್ರತಿಭಟನಾ ಸಭೆ ಏರ್ಪಡಿಸಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಡಾಕ್ಟರ್ YS Veerabhadrappa ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ವಿಶ್ವವಿದ್ಯಾಲಯವನ್ನು ಮುಚ್ಚಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಮರು ವಿಲೀನಗೊಳಿಸಬೇಕೆಂಬ ರಾಜ್ಯ ಸಚಿವ ಸಂಪುಟದ ಶಿಫಾರಸನ್ನು ಹಾಸನ ಜಿಲ್ಲೆಯ ಜನರಾದ ನಾವು ತೀವ್ರವಾಗಿ ವಿರೋಧಿಸಿದ್ದೇವೆ. ವಿಶ್ವವಿದ್ಯಾಲಯ ಉಳಿಸಿ ಹೋರಾಟವನ್ನು ತೀವ್ರಗೊಳಿಸಲು ಮಾರ್ಚ್ 16ರಂದು ಹಾಸನದಲ್ಲಿ ದುಂಡು ಮೇಜಿನ ಸಭೆ ಕರೆಯಲಾಗಿದೆ. ಈ ಸಭೆಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಶಿಕ್ಷಣ ತಜ್ಞರು, ಪ್ರಮುಖ ವ್ಯಕ್ತಿಗಳು, ಜನಪರ ಸಂಘಟನೆಗಳ ಮುಖಂಡರು, ಸಾಹಿತಿಗಳು, ಬುದ್ಧಿಜೀವಿಗಳು, ವಿಶ್ವವಿದ್ಯಾಲಯ ಮತ್ತು ಅದರ ವ್ಯಾಪ್ತಿಯ ಕಾಲೇಜುಗಳ ಉಪನ್ಯಾಸಕರು, ವಿದ್ಯಾರ್ಥಿ ಪ್ರತಿನಿಧಿಗಳು ಹಾಗೂ ಪೋಷಕರನ್ನು ಈ ಸಭೆಗೆ ಆಹ್ವಾನಿಸಲಾಗುವುದು. ಹಾಗೂ ಮಾರ್ಚ್ 19ರಂದು ಹಾಸನ ವಿಶ್ವವಿದ್ಯಾಲಯ ಉಳಿಯುವಂತೆ ಒತ್ತಾಯಿಸಿ ಹಾಸನದಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ಹೇಳಿದರು.
ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ವತಿಯಿಂದ ಸಮಗ್ರ ಚಿಂತನೆ ನಡೆಸಿ ಈ ಬಗ್ಗೆ ಒಂದೆರಡು ಸಭೆಯೂ ನಡೆಸಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಬೇಕು ಅಂತ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮೊಟ್ಟ ಮೊದಲಿಗೆ ಪತ್ರಿಕೆಗಳಲ್ಲಿ ಮೊದಲನೇ ದಿವಸ ಬಂತು ನ್ಯೂಸು, ಹಾಸನ ಹೇಮಗಂಗೋತ್ರಿ ವಿಶ್ವವಿದ್ಯಾಲಯ ಕ್ಲೋಸ್ ಮುಚ್ಚಲ್ಪಡಲಾಗುತ್ತೆ ಅಂತ. ಆವಾಗ ಪೇಪರ್ ನೋಡಿ ನನಗೆ ತುಂಬ ಇದಾಯಿತು, ನ್ಯೂಸ್ ನೋಡಿ. ಬೆಳಗ್ಗೆನೇ ನನ್ನ ಸ್ಕೂಟ್ರಲ್ಲೇ ಅಲ್ಲಿ ಹೇಮಗಂಗೋತ್ರಿಗೆ ಹೋಗಿ ಅಲ್ಲೆಲ್ಲ ವಿಚಾರ ಮಾಡಿದೆ, ಅದು ನಿಜ ಅಂತ ಗೊತ್ತಾಯಿತು. ಆಮೇಲೆ ಅಲ್ಲಿ ನಮ್ಮ ಮುಖ್ಯಸ್ಥರನ್ನೆಲ್ಲ ಭೇಟಿ ಮಾಡಿ ಸಾಧಕ ಬಾಧಕಗಳನ್ನೆಲ್ಲ ವಿಚಾರ ಮಾಡ್ಕೊಂಡು ನಮ್ಮ ಪ್ರಯತ್ನ ಇಲ್ಲಿ ಆಗದೇ ಇದ್ದರೆ ಕೊನೆಗೆ ಹೈಕೋರ್ಟ್ಗೆ ಅರ್ಜಿ ಹಾಕಿ ಅದು ಸ್ಟೇ ಆರ್ಡರ್ ತರ್ಸೋಕ್ಕೂ ಒಂದು ವ್ಯವಸ್ಥೆ ಮಾಡೋದಕ್ಕೋಸ್ಕರನೇ ಎಲ್ಲ ದಾಖಲಾತಿಗಳನ್ನು ಅಲ್ಲಿಂದ ತಂದು ಅಲ್ಲೇ ಬಿಲ್ಡಿಂಗ್ಗಳು, ಫೋಟೋಗಳು ಸಹ ತಗೊಂಬಂದೆ ಅವತ್ತೆ. ಅದರ ಪ್ರಯತ್ನವಾಗಿ ಇವ ಕೆಲವಾರು ವಿಚಾರಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಹಾಸನದ ಕಿರೀಟವಾದಂಥ ಹಾಸನ ವಿಶ್ವವಿದ್ಯಾಲಯ ಒಂದು ಮುಚ್ಚುವ ಪರಿಸ್ಥಿತಿ ಇದೆ ಅಂದರೆ ಹಾಸನ ನಗರಕ್ಕೆ ಅಪಮಾನ,
ಹಾಸನ ಜಿಲ್ಲೆಗೆ.
ಹಾಸನ ಜಿಲ್ಲೆಗೆ.
ಪತ್ರಿಕಾಗೋಷ್ಠಿಯಲ್ಲಿ ಆರ್ಪಿ ವೆಂಕಟೇಶ್ ಮೂರ್ತಿ, ಮಲ್ಲೇಶ್ ಗೌಡ, ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಹಿರಿಯ ದಲಿತ ಮುಖಂಡ ಎಚ್ಕೆ ಸಂದೇಶ್, ಹಾಸನ ವಿವಿ ಪ್ರಾಧ್ಯಾಪಕ ಡಾಕ್ಟರ್ ಮಹೇಶ್, ಎಂಜಿ ಪೃಥ್ವಿ ಇ ಉಪಸ್ಥಿತರಿದ್ದರು. ಉಡುಪಿಯ ಎಂಜಿಎಂ ಕಾಲೇಜಿನ ಮೈದಾನದಲ್ಲಿ ನಡೆದ ರಾಜ್ಯಮಟ್ಟದ ವಕೀಲರ ವಿವಿಧ ಕ್ರೀಡಾಕೂಟದಲ್ಲಿ ಹಾಸನ ಜಿಲ್ಲಾ ವಕೀಲರ ಸಂಘವು ಗೆಲುವು ಪಡೆಯುವುದರ ಮೂಲಕ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ ಎಂದು ವಕೀಲರ ಸಂಘದ ಅಧ್ಯಕ್ಷ ಡಿಟಿ ಪ್ರಸನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಡುಪಿಯಲ್ಲಿ ನಡೆದ ಜಿಲ್ಲಾ ವಕೀಲರ ಸಂಘದ ಆಶ್ರಯದಲ್ಲಿ ರಾಜ್ಯಮಟ್ಟದ ವಕೀಲರುಗಳಿಗೆ ನಾನಾ ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಿತ್ತು. ವಕೀಲ ಸಂಘದ ಹಲವಾರು ಜಿಲ್ಲೆಗಳು ಇದರಲ್ಲಿ ಭಾಗವಹಿಸಿದ್ದು, ನಮ್ಮ ಹಾಸನ ಚಾಂಪಿಯನ್ ಪಟ್ಟವನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಹಾಸನ ಜಿಲ್ಲಾ ವಕೀಲರ ಸಂಘವು ಕ್ರಿಕೆಟ್, ಥ್ರೋಬಾಲ್ ಮತ್ತು ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಭಾಗವಹಿಸಿದ್ದವು. ಮಹಿಳಾ ವಕೀಲರು ಬ್ಯಾಡ್ಮಿಂಟನ್ ಡಬಲ್ಸ್ ವಿಭಾಗದಲ್ಲಿ ಸ್ಪರ್ಧಿಸಿದ್ದು, ಪುರುಷರು ಕ್ರಿಕೆಟ್ನಲ್ಲಿ ರಾಜ್ಯಮಟ್ಟದ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ ಹಾಗೂ ಮಹಿಳೆಯರು ಥ್ರೋಬಾಲ್ನಲ್ಲಿ ತೃತೀಯ ಸ್ಥಾನವನ್ನು ಪಡೆದು ಹಾಸನದ ವಕೀಲರ ಸಂಘಕ್ಕೆ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಎಂದು ಹೇಳಿದರು.
ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಉಡುಪಿನಲ್ಲಿ ಒಂದು ರಾಜ್ಯ ಮಟ್ಟದ ದೊಡ್ಡ ಈವೆಂಟನ್ನು ಉಡುಪಿ ವಕೀಲರ ಸಂಘದ ನೇತೃತ್ವದಲ್ಲಿ MGM ಗ್ರೌಂಡ್ನಲ್ಲಿ ಉಡುಪಿನಲ್ಲಿ 1/3/25 ಮತ್ತು 2/3/25 2 ದಿನಗಳ ಕಾಲ ರಾಜ್ಯ ಮಟ್ಟದ ಅನೇಕ ಪಂದ್ಯಾವಳಿಗಳನ್ನ ನಡೆಸಿದಂಥ ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘ 3 ಇವೆಂಟ್ಸ್ಗಳಲ್ಲಿ ಪಾಲ್ಗೊಂಡಿತ್ತು. ಅದರಲ್ಲಿ ಒಂದು ಕ್ರಿಕೆಟ್, ಇನ್ನೊಂದು ಥ್ರೋಬಾಲ್, ಮಹಿಳೆಯರ ಥ್ರೋಬಾಲ್, ಮತ್ತು ಇನ್ನೊಂದು Shuttle badminton, women's doubles, ಅದರಲ್ಲಿ 3 ಇವೆಂಟ್ಸಲ್ಲಿ ಪಾಲ್ಗೊಂಡಿದ್ದರು. ಸೊ 3 ಇವೆಂಟ್ಸಲ್ಲಿ ಮೊದಲು ಕ್ರಿಕೆಟಲ್ಲಿ ನಾವು ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದೀವಿ. ರಾಜ್ಯಕ್ಕೆ ಟಾಪ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಅವತ್ತು ನಮ್ಮ ಸ್ಪೋರ್ಟ್ಸ್ ಪರ್ಸನ್ ಟೀಮ್ ಅದರಲ್ಲಿ ಇದ್ದಂಥವ್ರು ಅನ್ಷದಲ್ಲಿ ಕ್ಯಾಪ್ಟನ್ ಆಗಿರ್ತಾರೆ. ಆ ಟೀಮಲ್ಲಿ ಅಮೃತ್ ಅಂತೇಳಿ ಅವರು ಫಸ್ಟ್ ಡೌನಲ್ಲಿ ಆಡ್ತಾರೆ. Suresh, Kiran Kumar Belur, Nagaraj Kattaya, Raghu AE, Munasif, Chiranth, Nagaraj, Kiran MV, Pratap, Praveen, ಎಲ್ಲ ನಮ್ಮ ಯುವ ವಕೀಲ ಮಿತ್ರರುಗಳು ಕೂಡ ಇಲ್ಲಿ ಹಾಸನಿಂದ ಹೋಗಿ ಆ ಕಠಿಣವಾದ ಬಿಸಿಲು ಉಡುಪಿನಲ್ಲಿ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಡುಪಿನಲ್ಲಿ 35 ಡಿಗ್ರಿ 36 ಡಿಗ್ರಿ ಇರೋಂಥ ಸಂದರ್ಭದಲ್ಲಿ ಇವತ್ತು ಅಷ್ಟು ಅದ್ಭುತವಾಗಿ ಆಟ ಆಡಿ ಬೆಂಗಳೂರು ತಂಡನ ಮಣಿಸಿ, ಮಂಗಳೂರು ತಂಡ ಅಂತ ಮಣಿಸಿ, ಬೆಳಗಾವಿಯಿಂದ ಬಂದು ಒಟ್ಟು 36 ತಂಡ ಬಂದಿರುತ್ತೆ ಅಲ್ಲಿ. ರಾಜ್ಯದ ಮಟ್ಟಿಗೆ 36 ತಂಡದಲ್ಲಿ ಅದ್ಭುತವಾಗಿ ಆಡಿ 4 ಲೀಗ್ ಮ್ಯಾಚಸ್ಸು, 2 ಸೆಮಿಫೈನಲ್ಸು, ಅದನ್ನೆಲ್ಲ ಬೀಟ್ ಮಾಡಿ ಡೇ ಆ್ಯಂಡ್ ನೈಟ್ ಮ್ಯಾಚಸ್, ಅದು ಫ್ಲಡ್ ಲೈಟ್ ಮ್ಯಾಚಸ್ಸು. ಸೊ ಅಂಥ ಸಂದರ್ಭದಲ್ಲಿ ಅವರು ಕಠಿಣ ಪರಿಶ್ರಮ ಮಾಡಿ ಇವತ್ತು ನಮ್ಮ ಸಂಘಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಕ್ರಿಕೆಟ್ ಟೀಮ್ ಅವ್ರಿಗೆ ಮತ್ತು ಕ್ಯಾಪ್ಟನ್ಗೆ ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ವಕೀಲ ಸಂಘದ ಪರವಾಗಿ, hassan ಜನತೆ ಪರವಾಗಿ, ರಾಜ್ಯದ ವಕೀಲರುಗಳ ಪರವಾಗಿ, ರಾಜ್ಯದ ಜನತೆ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಇವತ್ತೊಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಸಂತೋಷ ಪಡ್ತೀನಿ. ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಇವತ್ತು ತಮ್ಮ ಮುಂದೆ. ಹಾಗೆ ಥ್ರೋಬಾಲ್ಗೆ ಸಂಬಂಧಪಟ್ಟಂತೆ ಥ್ರೋಬಾಲ್ ಟೀಮ್ ಕೂಡ ನಮ್ಮಲ್ಲಿ ತುಂಬ ತುಂಬ ಎಫೆಕ್ಟಿವ್ ಆಗಿರೋಂಥದ್ದು. ಥ್ರೋಬಾಲಲ್ಲಿ ನಮ್ಮವರು ಸಾಕಷ್ಟು ಬಾರಿ ನಮ್ಮ ಮಹಿಳಾ ವಕೀಲರುಗಳು ಕೂಡ ಏನು ಯಾವುದ್ರಲ್ಲೇ ಹಿಂದೆ ಬಿದ್ದಿಲ್ಲ, ಸಾಕಷ್ಟು ಹಲವಾರು ಬಾರಿ ಸ್ಟೇಟ್ ಲೆವೆಲ್ ಚಾಂಪಿಯನ್ಸ್ಗಳಾಗಿದ್ದಾರೆ. ಈ ಸತಿ ಕಾರಣಾಂತರದಿಂದ ತೃತೀಯ ಸ್ಥಾನಕ್ಕೆ ನಾವು ತೃಪ್ತಿ ಪಡ್ಕೋಬೇಕಾಗಿದೆ. ಯಾಕಪ್ಪ ಅಂತಂದರೆ ನಮ್ಮ 3 ಜನ ಬೆಸ್ಟ್ ಪ್ಲೇಯರ್ ಅವತ್ತು ನಮಗೆ ಅವೈಲಬಲ್ ಇರಲಿಲ್ಲ. Because of their health ಅಥವಾ ಏನೋ ಪರ್ಸನಲ್ ಇನ್ಕನ್ವೀನಿಯನ್ಸಿಂದ ಅವತ್ತವರು ಭೇಟಿ ಮಾಡಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಆ ಒಂದು ತಂಡನ ಸೇರ್ಕೊಳ್ಳಿಕ್ಕೆ ಆಗಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವತ್ತು ನಮಗೆ ಅದರಲ್ಲಿ ನಾವು ತೃತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದ್ವಿ. ಎಗೇನ್ಸ್ಟ್ ನಾವು ಕುಮಟಾ ಬಾರ್ ಅಸೋಸಿಯೇಷನ್ ಎಗೇನ್ಸ್ಟ್ ನಾವು ಆಟ ಆಡೋಂಥ ಸಂದರ್ಭದಲ್ಲಿ ಅವತ್ತು ಮೂರನೇ ಸ್ಥಾನಕ್ಕೆ ಕುಮಟಾ ಮೇಲೆ ಗೆದ್ದಿದ್ವಿ. ನಂತರ ಮಂಗಳೂರು ಮೇಲೆ ಆಡೋಂಥ ಸಂದರ್ಭದಲ್ಲಿ ಮಂಗಳೂರು ಮೇಲೆ ನಮಗೆ ಅವತ್ತು ಗೆಲುವು ಸಿಕ್ಕಿಲ್ಲ ನಮಗೆ. ಸೊ ಹಾಗಾಗಿ ನಾವು ಧೃತಿಗೆಡಲ್ಲ. ಅದನ್ನು ಕೂಡ ನಾನು ಇವತ್ತು ಮೂರನೇ ಸ್ಥಾನ ತೊಗೊಂಡಿರೋದಕ್ಕೂ ಕೂಡ ರಾಜ್ಯದಲ್ಲಿ ನಾನು ಅವ್ರಿಗೆ, ನಮ್ಮ ಹೆಣ್ಮಕ್ಳಿಗೆ, ಮಹಿಳಾ ವಕೀಲರುಗಳಿಗೆ ಇದನ್ನು ಅರ್ಪಿಸ್ತಾ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂತೋಷ್, ಖಜಾಂಚಿ ಎಚ್ಎನ್ ಪ್ರತಾಪ್, ಉಪಾಧ್ಯಕ್ಷ ಎಚ್ಎನ್ ಯೋಗೇಶ್, ಜಂಟಿ ಕಾರ್ಯದರ್ಶಿ ರೂಪಾ ಕರಿಗೌಡ, ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಅನ್ಷಾದ್, ಥ್ರೋಬಾಲ್ ತಂಡದ ಕ್ಯಾಪ್ಟನ್ ರೋಶಿನಿ ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, 2025-26ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ.
ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಬಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers 08172035704 ಮತ್ತು 9019526599.
Kiran Milestone English Medium School, Kanathur, Aluru taluk, Hassan ಜಿಲ್ಲೆ. ನರ್ಸರಿಯಿಂದ ಎಸ್ಎಸ್ಎಲ್ಸಿ ಅವರಿಗೆ ದಾಖಲಾತಿ ಪ್ರಾರಂಭವಾಗಿದೆ. ಕಲಿಕೆಗೆ ಪೂರಕ ಹಾಗೂ ಪ್ರಶಾಂತವಾದ ವಾತಾವರಣವಿದ್ದು, ವಿಶಾಲವಾದ ಆಟದ ಮೈದಾನ, ಕರಾಟೆ, ನೃತ್ಯ, ಹಾಡು, ಧ್ಯಾನ, ಯೋಗ ಮತ್ತು ಕ್ರೀಡೆಗಳಿಗೆ ಪರಿಣಿತರಿಂದ ತರಬೇತಿ ನೀಡಲಾಗುವುದು. ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ, ನುರಿತ ಬೋಧಕರಿಂದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಇದರಿಂದ ಪ್ರತಿ ವರ್ಷ ವಿದ್ಯಾರ್ಥಿಗಳ ಫಲಿತಾಂಶವು ಏರುಗತಿಯಲ್ಲಿದೆ. ಕ್ವಿಜ್, ಡಿಬೇಟ್, ಗ್ರೂಪ್ ಸ್ಟಡೀಸ್ ಮತ್ತು ಸ್ಟಡಿ ಅವರ್ಸ್ಗಳನ್ನು ನಡೆಸಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಹೊರಹೊಮ್ಮುವಂತೆ ನೋಡಿಕೊಳ್ಳಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ವ್ಯಾಸಂಗಕ್ಕೆ ಬರುವ ಮಕ್ಕಳಿಗೆ ಉತ್ತಮ ಬಸ್ ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉತ್ತಮ ಆಯ್ಕೆ Kiran Milestone English Medium School. ವಿಳಾಸ: ಕಣತೂರು, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9632885902, 6363831152, 9964417623.
ನೋಡಿದಾಗಲೆಲ್ಲ ನವ ಚಿತ್ರವೇ, ಕೇಳುವಾಗಲೆಲ್ಲ ನವ ಸಂಗೀತವೇ, ಪ್ರತಿ ನೋಟದಿ ನವೀನ.
ಜಿಆರ್ಟಿ ಜ್ಯುವೆಲರ್ಸ್ ಅವರ 62ನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ 9 ಮಾರ್ಚ್ ರಂದು ಅಮೋಘ ಪ್ರಾರಂಭ. ವಿಶೇಷ ಆರಂಭಿಕ ಕೊಡುಗೆಗಳು: ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮ್ಗೆ ₹300 ಕಡಿಮೆ, ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ 20% ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ₹75 ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ₹10,000 ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ PU ಜೊತೆಗೆ CA ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ. ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ 100% ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ CA, CS ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ 1 ಕಾಮರ್ಸ್ ಕಾಲೇಜು.
ಅಲ್ಲ, CA ಕೇಳಿದೀನಿ, CS ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು CA ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ CS ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ PU, degree ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, SAP, Tally, Power BI ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ 50ರಿಂದ 60 ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ ಗೂ ಹೋಗ್ತಾರೆ. ಕಲ್ಚರಲ್ಸ್ ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ A to Z ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಹುಡುಗರಿಗೂ ಹುಡುಗಿಯರಿಗೂ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ. ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce PU college, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ 9916141544 ಮತ್ತು 9902301522.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ 100% ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ. ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ 10ನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, SJB Road, near BM Road, Hassan. Contact number 9108510739, 7892405029 ಮತ್ತು 9742212220.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಹುಲ್ಲಿನ ಗುಡ್ಡೆಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸಂಪೂರ್ಣ ಸುಟ್ಟು ಹೋಗಿರುವ ಘಟನೆ ಅರಕಲಗೂಡು ತಾಲೂಕಿನಲ್ಲಿ ನಡೆದಿದೆ. ಬಿಸಿಲಿನ ತಾಪಕ್ಕೆ ಹುಲ್ಲಿನ ಗುಡ್ಡೆಯಲ್ಲಿ ಬೆಂಕಿ ಕಾಣಿಸಿಕೊಂಡ ಕ್ಷಣಾರ್ಧದಲ್ಲೇ ಎರಡೂ ಕಡೆ ಇದ್ದ ಹುಲ್ಲಿನ ರಾಶಿಯು ಬೆಂಕಿ ಕಿರಿನಾಲಿಗೆಗೆ ತುತ್ತಾಗಿದೆ. ತಾಲೂಕಿನ ಅರೆಮಾದನಹಳ್ಳಿ ಗ್ರಾಮದ ಕುಮಾರಸ್ವಾಮಿಯವರಿಗೆ ಸೇರಿದ ಹುಲ್ಲಿನ ಮೆದೆ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು, 1.5 ಲಕ್ಷಕ್ಕೂ ಅಧಿಕ ಮೌಲ್ಯದ ಹುಲ್ಲು ನಷ್ಟವಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬೆಂಕಿ ನಿಲ್ಲಿಸುವಲ್ಲಿ ಸಹಾಯಕಾರಿಯಾದರು. ಇತ್ತೀಚಿನ ಮಕ್ಕಳು ಪುಸ್ತಕದ ಬದಲಿಗೆ ಮೊಬೈಲ್ ಕಡೆಗೆ ಹೆಚ್ಚಿನ ಗಮನ ವಹಿಸುತ್ತಿದ್ದು, ಅವರ ಓದಿನ ಬಗ್ಗೆ ತಂದೆ ತಾಯಿಗಳು ನಿಗಾ ಇಡಬೇಕು ಎಂದು ನಗರ ಠಾಣೆ ಅಪರಾಧ ವಿಭಾಗದ ಪಿಎಸ್ಐ ಸಿಡಿ ಆನಂದ್ ಸಲಹೆ ನೀಡಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿ 60%ಕ್ಕೂ ಹೆಚ್ಚು ಅಂಕ ಪಡೆದಿದ್ದ ಎಸ್ಎಸ್ಎಲ್ಸಿ, ಪಿಯುಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ಅವರು, ಮಕ್ಕಳು ಮೊಬೈಲ್ನಲ್ಲೇ ಮುಳುಗುವುದು ಬೇಡ, ಆದಷ್ಟು ಕಡಿಮೆ ಮಾಡಿ, ಚೆನ್ನಾಗಿ ಓದಿ ಸರ್ಕಾರಿ ಉದ್ಯೋಗ ಗಿಟ್ಟಿಸಲು ಆದ್ಯತೆ ನೀಡಿ. ನಿಮ್ಮ ಶ್ರಮ, ಪ್ರತಿಭೆಗೆ, ಶ್ರದ್ಧೆಗೆ ಫಲ ಸಿಕ್ಕೇ ಸಿಗುತ್ತದೆ. ಆ ಮೂಲಕ ನೀವು ಸಾರ್ವಜನಿಕ ಸೇವೆ ಮಾಡಬಹುದು. ಹಾಗೆಯೇ ಪೋಷಕರು ಮಕ್ಕಳಿಗೆ ಓದುವ ವಿಚಾರದಲ್ಲಿ ಯಾವುದೇ ರೀತಿಯ ಟಾರ್ಚರ್ ಕೊಡಬಾರದು. ಅವರು ಯಾವ ವಿಷಯದಲ್ಲಿ ಓದುವ ಆಸಕ್ತಿ ಹೊಂದಿರುತ್ತಾರೋ ಅದಕ್ಕೆ ಉತ್ತೇಜನ ನೀಡಿ ಪ್ರೋತ್ಸಾಹಿಸಿ. ನಿಮ್ಮ ಉತ್ತಮ ಬೆಂಬಲ ಇದ್ದರೆ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಅಲಂಕರಿಸುತ್ತಾರೆ ಎಂದು ಹೇಳಿದರು.
ಇವತ್ತು ನನಗೊಂದು ಅನ್ಎಕ್ಸ್ಪೆಕ್ಟೆಡ್ ಒಂದು ಫಂಕ್ಷನ್ ಅಂತೇಳಿ ನಾನು ಯೋಚನೆ ಮಾಡ್ತೀನಿ. ಯಾಕೆಂತಂದರೆ ಇಲ್ಲಿ ನಡೀತಾ ಇರೋದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ಕೊಡಲಿಕ್ಕೆ ಇರುವಂಥ ಒಂದು ಕಾರ್ಯಕ್ರಮ. ನಾನು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಈ ಉನ್ನತ ಹುದ್ದೆಗೆ ಬಂದು ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿರಲಿಕ್ಕೆ ನನಗೊಂದು ಅವಕಾಶ, ನಿಜವಾಗಿಯೂ ಒಳ್ಳೆ ಅಪರ್ಚುನಿಟಿ ಅಂತ ಅನ್ಸ್ಕೊಳ್ತೀನಿ. ನಾನು ನೇಟಿವ್, ನಂದು ನೇಟಿವ್ ಮಡಿಕೇರಿ, ಕೊಡಗು ಡಿಸ್ಟಿಕ್ ಅವ್ರು ನಾನು.
ನಾನು ಸಹ ಚಿಕ್ಕಂದಿನಲ್ಲಿ ನಮ್ಮ ತಂದೆ ತಾಯಿಯವರು ಎಷ್ಟೇ ಪ್ರಯತ್ನ ಮಾಡಿದರೂ ನನ್ನನ್ನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ರು. ನಾನು ಸಹ ನನ್ನ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿದ್ದೀನಿ. ಅವರಿಗೂ ಸಹ ನಾನು ವಿದ್ಯಾರ್ಥಿ ವೇತನವನ್ನು ಸರ್ಕಾರದಿಂದ ಅಥವಾ ಯಾವುದೇ ಸಂಘ ಸಂಸ್ಥೆಯಿಂದ ಕೊಟ್ಟರೆ ಅದರಲ್ಲಿ ಪಡ್ಕೊಳ್ಳಿಕ್ಕೆ ಅವರಿಗೆ ಉತ್ತೇಜನ ಮಾಡ್ತೀನಿ. ಯಾಕೆಂತಂದರೆ ಯಾವುದೇ ಒಂದು ಸಂಘ ಸಂಸ್ಥೆ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಒಂದು ವಿದ್ಯಾರ್ಥಿ ವೇತನ ಕೊಡೋದು ಏನೋ ನಮಗೆ ಆಟ ಆಡಲಿಕ್ಕೆ ಅದಕ್ಕೆ ಅದಕ್ಕೆ ಅಂತಲ್ಲ, ನಮ್ಮ ಬ್ಯಾಕ್ಗ್ರೌಂಡ್ ಪರಿಸ್ಥಿತಿಯನ್ನು ಒಂದು ನೋಡ್ಕೊಳ್ತಾರೆ. ನಮಗೆ ಉತ್ತೇಜನ ಕೊಡಲಿಕ್ಕೆ ನಾವು ಹಣ ಖರ್ಚು ಕೊಡೋದು ಒಂದು 100 ರೂಪಾಯಿ ಆಗಿರ್ಬೋದು. ಆಗ ನನಗೆ 10 ರೂಪಾಯಿ ಮೊದಲನೇ ವಿದ್ಯಾರ್ಥಿ ವೇತನ 10 ರೂಪಾಯಿ ಕೊಟ್ಟಿದ್ರು ನನಗೆ. ಈಗ ಅದು ನಿಮಗೆ ಸಾವಿರಾರು ರೂಪಾಯಿ ಸಿಗ್ತಾ ಉಂಟು. ಆ 10 ರೂಪಾಯಿ ಇರುವಂಥ ಒಂದು ಮಹತ್ವ ನಮಗೆ ಗೊತ್ತೇ ಇರಲಿಲ್ಲ. ಅದು ಏನು 10 ರೂಪಾಯಲ್ಲಿ ಏನೆಲ್ಲ ಆಗ್ತದೆ ಅಂತೇಳಿ. ಆಗಿನ ಕಾಲದಲ್ಲಿ ಒಂದು 30, 35, 40 ವರ್ಷದ ಹಿಂದೆ 10 ರೂಪಾಯಿ ನಮಗೆ ಫಸ್ಟ್ ವಿದ್ಯಾರ್ಥಿ ವೇತನ ನನಗೆ ಈಗಲೂ ಸಹ ನೆನಪಿದೆ. ನಮ್ಮ ತಂದೆ ಹೇಳ್ತಾ ಇದ್ರು, ನೀನು 10 ರೂಪಾಯಿ ಈಗ ಅದು ಮುಂದಿನ ಒಂದು ಶತಮಾನಕ್ಕೆ ಅದು ಕೋಟಿ ರೂಪಾಯಿಗೆ ಬೆಲೆ ಬಾಳ್ತದೆ. ಆದರೆ ನೀನು ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಆಗಲಿ ಯಾವುದೇ ಸಂಘ ಸಂಸ್ಥೆಯಿಂದ ಆಗಲಿ ಕೊಡುವಂಥ ವಿದ್ಯಾರ್ಥಿ ವೇತನಗಳನ್ನು ಅಥವಾ ಯಾವುದೇ ಒಂದು ಇದನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬಾರ್ದು.
ಕಾರ್ಯಕ್ರಮದಲ್ಲಿ ಜಗದೀಶ್, ಪ್ರಸನ್ನ, ಪಂಡಿತ್ ಗಂಗಾಧರ್, ಪ್ರದೀಪ್, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಡಿಸಿಎಂ ಶಿವಕುಮಾರ್ ಸಿಎಂ ಆಗೋದು ಎಲ್ಲರ ಸಂಕಲ್ಪ, ನೊಣವಿನಕೆರೆ ಸ್ವಾಮೀಜಿ ಸ್ಫೋಟಕ ಭವಿಷ್ಯ. ಮಾರ್ಚ್ 6ರಂದು ಜೆಡಿಎಸ್ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನಾ ಮೆರವಣಿಗೆ, ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ಹೇಳಿಕೆ. ವಿಶ್ವವಿದ್ಯಾನಿಲಯ ಉಳಿಸಲು ಸಮಿತಿ ಅಸ್ತಿತ್ವಕ್ಕೆ ಮಾರ್ಚ್ 16ರಂದು ದುಂಡು ಮೇಜಿನ ಸಭೆ, ಮಾರ್ಚ್ 19ರಂದು ಬೃಹತ್ ಪ್ರತಿಭಟನಾ ಸಭೆ, ಸಮಿತಿ ಅಧ್ಯಕ್ಷ ವೈಎಸ್ ವೀರಭದ್ರಪ್ಪ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.